ಪತ್ರಿಕಾಗೋಷ್ಠಿಯ ಪ್ರಮುಖ ವಿಷಯ 2024-29ನೇ ಈ ಅವಧಿಯ ಲೋಕಸಭಾ ಚುನಾವಣೆಗೆ ಕರ್ನಾಟಕ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಹಂಚಿಕೊಂಡಿರುವಂತಹ ಮೀನುಗಾರರ ಸಮುದಾಯಕ್ಕೆ ಸಂಬಂಧಪಟ್ಟು 39 ಬೇರೆ ಬೇರೆ ರೀತಿಯ ಪಂಗಡಗಳಿವೆ. ಸುಮಾರು 50 ಲಕ್ಷ ಜನ ಅಂದಾಜು ಜನಸಂಖ್ಯೆ ಇದೆ. ನಮ್ಮ ಅನೇಕ ವರ್ಷಗಳಿಂದ ಮೀನುಗಾರಿಕೆ ಸಂಬಂಧಪಟ್ಟು ಮೀನುಗಾರಿಕೆ ಸಮಸ್ಯೆ ಅಂದರೆ ತುಂಬ ಸಮಸ್ಯೆ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ ಸಮಸ್ಯೆ ಇದೆ, ರಾಜ್ಯ ಮಟ್ಟದಲ್ಲಿ ಸಮಸ್ಯೆ ಇದೆ. ಈ ವಿಷಯದ ಬಗ್ಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಜನ ನಮಗೆ ಸಿಗದಕ್ಕೋಸ್ಕರ ನಮ್ಮ ಏನು ಸಮಸ್ಯೆಗಳುಂಟು ಅದು ಹಾಗೇ ಉಳಿದು ಬಿಟ್ಟಿದೆ. ಮತ್ತೆ 28 ಕ್ಷೇತ್ರಗಳಲ್ಲಿ ಸಹ ನಮ್ಮ ಮೀನುಗಾರಿಕೆ ಸಂಬಂಧಪಟ್ಟ ಸಾಕಷ್ಟು ಸಂಖ್ಯೆ ಇದ್ದರೂ ನಾವು ರಾಜ್ಯದಲ್ಲಿ ಉಡುಪಿ ಮತ್ತು ಚಿಕ್ಕಮಗಳೂರಿಗೆ ಈ ಕ್ಷೇತ್ರದಲ್ಲಿ ಒಂದು ಮೀನುಗಾರರಿಗೆ ಒಂದು ಸೀಟ್ ಕೊಡಬೇಕಂತೇಳಿ ನಾವು ಸಂಬಂಧಪಟ್ಟಂತಹ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಿಗೆ ಈ ಮೂಲಕ ನಾವು ಒತ್ತಾಯ ಮಾಡ್ತಿದ್ದೇವೆ. ಶ್ರೀಯುತ ಪ್ರಮೋದ್ ಮಧ್ವರಾಜರಿಗೆ ಯಾಕೆ ಕೊಡಬೇಕಂತ ಹೇಳಿದ್ರೆ, ಒಂದು ಹುಟ್ಟಿನಿಂದ ಅವರು ಮೀನುಗಾರರು, ಎರಡನೇದಾಗಿ ಮೀನುಗಾರಿಕೆಯಲ್ಲಿ ಅವರಿಗೆ ಅಪಾರವಾದ ತಿಳುವಳಿಕೆ ಇದೆ, ಮೂರನೇದಾಗಿ ಮೀನುಗಾರರ ಸಂಘ ಸಂಸ್ಥೆಗಳಲ್ಲಿ ಅವರು ದೀರ್ಘಕಾಲ ಕೆಲಸ ಮಾಡಿದವರು, ಮೀನುಗಾರರ ಸಮಸ್ಯೆಗಳನ್ನು ಅದರ ಬಗ್ಗೆ ಹೋರಾಟ ಮಾಡಿರ್ಬೋದು ಮತ್ತು ಸಮಸ್ಯೆಯನ್ನು ಪರಿಹರಿಸಿರ್ಬೋದು. ಉದಾಹರಣೆಗೆ ಆಲ್ ಇಂಡಿಯಾ ಫಿಶರ್ಮ್ಯಾನ್ಸ್ ಫಾರಂ ಅಂತ ಹೇಳಿದೆ, ಅದರದ್ದು 12 ವರ್ಷ ಕಾರ್ಯದರ್ಶಿಯಾಗಿ ಅವರು 6 ವರ್ಷ ಕಾರ್ಯದರ್ಶಿಯಾಗಿ ದುಡಿದಿದ್ದಾರೆ. ಅಖಿಲ ಕರ್ನಾಟಕ ಮೀನುಗಾರರ ಕ್ರಿಯಾ ಸಮಿತಿಯ 12 ವರ್ಷ ಅಧ್ಯಕ್ಷರಾಗಿ ದುಡಿದಿದ್ದಾರೆ. ಮೊಗವೀರ ಮಹಾಜನ ಸಂಘದ ಅಧ್ಯಕ್ಷರಾಗಿ 12 ವರ್ಷ ಕೆಲಸ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ 2 ಅವಧಿಗೆ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅದು ಸಹ 2018ರಲ್ಲಿ ಶಾಸಕರಾಗಿ ಅವರು ಕರ್ನಾಟಕದ 224 ಕ್ಷೇತ್ರಗಳಲ್ಲಿ ಟೈಮ್ಸ್ ಪತ್ರಿಕೆಯವರ ಒಂದು ಸಮೀಕ್ಷೆಯಲ್ಲಿ ರಾಜ್ಯದಲ್ಲೇ ಪ್ರಥಮ ಸ್ಥಾನವಾಗಿ ಆಯ್ಕೆಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಅವಧಿಯಲ್ಲಿ ಮೀನುಗಾರಿಕೆ ಸಚಿವರಾಗಿರುವಾಗ ಮೀನುಗಾರಿಕೆ ಸಂಬಂಧಪಟ್ಟು, ಅದೇ ರೀತಿ ಯುವ ಸಬಲೀಕರಣ, ಕ್ರೀಡೆ ಇದರಲ್ಲಿ ಸಾಕಷ್ಟು ಕೆಲಸ ಮಾಡಿ ಮೀನುಗಾರಿಕೆಯಲ್ಲಿ ಒಂದು ಕ್ರಾಂತಿಕಾರಿಕ ಬದಲಾವಣೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಭ್ರಷ್ಟಾಚಾರ ರಹಿತ ಮತ್ತೆ ಅವರ ಬಗ್ಗೆ ಆ ಅವಧಿಯಲ್ಲಿ ಯಾವುದೇ ಒಂದು ಕಳಂಕ ಇರಲಿಲ್ಲ. ಹಾಗಾಗಿ ಯೋಗ್ಯ ವ್ಯಕ್ತಿಯಾದ ಶ್ರೀಯುತ ಪ್ರಮೋದ್ ಮಧ್ವರಾಜರನ್ನು ನಮ್ಮ ರಾಜ್ಯದಲ್ಲಿ 28 ಕ್ಷೇತ್ರಗಳಲ್ಲಿ ಒಂದೇ ಒಂದು ಅವಕಾಶ ಇರೋದು ಇಲ್ಲಿ ನಮ್ಮ ಉಡುಪಿ ಚಿಕ್ಕಮಗಳೂರಲ್ಲಿ ಮಾತ್ರ. ಹಾಗಾಗಿ ಸಮಸ್ತ ರಾಜ್ಯದ 39 ಮೀನುಗಾರ ಪಂಗಡಗಳಲ್ಲಿ ಸೇರಿದಂತಹ ಮತ್ತೆ ಕರ್ನಾಟಕ ಕರಾವಳಿ ಈಗ ರಾಷ್ಟ್ರೀಯ ಮಟ್ಟದಲ್ಲಿ ಸೇರಿ ನಮ್ಮ ನಾಯಕರಿದ್ದಾರೆ, ಸಂಘ ಸಂಸ್ಥೆಯವರಿದ್ದಾರೆ, ಇವರೆಲ್ಲರ ಒಂದು ಒತ್ತಾಸೆ ಅಂತಂದರೆ ಶ್ರೀಯುತ ಪ್ರಮೋದ್ ಮಧ್ವರಾಜರವರು ಅವರಿಗೆ ಒಂದು ಲೋಕಸಭಾ ಚುನಾವಣೆಗೆ ಒಂದು ಉಮೇದುವಾರಿಕೆಗೆ ಸೀಟ್ ಕೊಡಬೇಕು. ಮತ್ತೆ ನಮ್ಮ ಮೀನುಗಾರರ ಏನು ಸಮಸ್ಯೆ ಇದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಅವರದ್ದೊಂದು ಎಲ್ಲ ರೀತಿಯಲ್ಲಿ ಸಾಮರ್ಥ್ಯ ಇದೆ ಅಂತೇಳಿ ಈ ಮೂಲಕ ನಾನು ತಿಳಿಯಪಡಿಸ್ತೇನೆ.
ಸಮುದಾಯಕ್ಕೆ ಸೇರಿದವರಲ್ಲ. ಮೀನುಗಾರ ಅಂತ ಹೇಳಿದ್ರೆ ನಮ್ಮ ಮಲ್ಪೆಯಲ್ಲಿ ಕಿಶೋರಣ್ಣ ಹೇಳಿದ ಹಾಗೆ ಇಡೀ ಏಷ್ಯಾದಲ್ಲೇ ಅದೊಂದು ಗುರುತಿಸಿಕೊಂಡಂಥ ಬಂದರು. ಅಲ್ಲಿ ಎಲ್ಲ ಜಾತಿ ಮತ ಪಂಥದವರು ಇದ್ದಾರೆ. ಹಾಗಾಗಿ ಮೀನುಗಾರರ ಪರವಾಗಿ ಒಂದು ಹೋರಾಟ ನಮ್ಮದು. ಇಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನೀವು ಹೇಳಿದಾಗೆ ಪಕ್ಷ ಭೇದ ಮರೆತು ಎಲ್ಲರೂ ಕೂಡ ಪ್ರಮೋದ್ ಮಧ್ವರಾಜರವರಿಗೆ ಒಂದು ಅವಕಾಶ ಕೊಡಬೇಕನ್ನೋ ನಿಟ್ಟಿನಲ್ಲಿ ಎಲ್ಲರೂ ಸೇರಿದ್ದಾರೆ, ಎಲ್ಲರೂ ಸೇರಿದ್ದೇವೆ. ಒಂದು ಮತ್ತೊಂದು, ಈಗ ಅವಕಾಶ ತುಮಕೂರಿನಲ್ಲಿ ಮೊನ್ನೆ ಶೋಭಾ ಕರಂದ್ಲಾಜೆ ಅವರು ಹೇಳಿದರು, ನಾವು ಉಡುಪಿಯಲ್ಲಿ ನಿಲ್ಲುವುದು ಅಂತೇಳಿ. ಅದು ಸಹಜ, ಅದು ಯಾರಿದ್ರು ಹೇಳೋದೇ. ಆದರೆ ಜನರ ಒಂದು ಆಗ್ರಹ ಮತ್ತು ಅಭಿಲಾಷೆ ಇದೆ ಪ್ರಮೋದ್ ಮಧ್ವರಾಜರಿಗೆ ಕೊಡಬೇಕಂತೇಳಿ. ಆ ಆಸೆಯನ್ನು ನಾವು ಇವತ್ತು ವ್ಯಕ್ತಪಡಿಸ್ತಾ ಇದ್ದೇವೆ. ಅವರು ಹೇಳೋದು ತಪ್ಪಲ್ಲ, ನಮ್ಮ ಆಗ್ರಹ ಕೂಡ ಯಾರು ದೊಡ್ಡವರಿದ್ದಾರೆ ಅವರು ಹೇಳ್ಕೊಂಡು ಜನಾಭಿಪ್ರಾಯವನ್ನು ಸಂಗ್ರಹ ಮಾಡಿಕೊಂಡು ಒಂದು ಉಡುಪಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅವರು ಹೇಳಿದ ಹಾಗೆ ಈ ಸಲದ ಮಟ್ಟಿಗೆ ಪ್ರಮೋದ್ ಮಧ್ವರಾಜರಿಗೆ ಒಂದು ಅಭ್ಯರ್ಥಿ ಸೀಟ್ ಕೊಡಬೇಕಂತ ನಮ್ಮೆಲ್ಲರ ಆಗ್ರಹ.
ಚಿಕ್ಕಮಗಳೂರು ಕ್ಷೇತ್ರ ಇದೆ, ಅಲ್ಲೂ 4 ಕ್ಷೇತ್ರ ಇದೆ, ಸಮ ಸಮ ಇದೆ. ಮಲೆನಾಡು ಭಾಗದ ಇದು ಕೂಡ ಇದೆ. ಅಲ್ಲಿ ಅಭಿಪ್ರಾಯ ಕನ್ಸಿಡರ್ ಮಾಡ್ತಾರಲ್ವಾ?
ಖಂಡಿತವಾಗಿ, ಯಾಕಂತ ಹೇಳಿದ್ರೆ ಪ್ರಮೋದ್ ಮಧ್ವರಾಜ್ ಅನ್ನುವಂಥ ಒಂದು ಪರ್ಸನಾಲಿಟಿ ಹಾಗಿದೆ. ಅವರು ಅಭಿಪ್ರಾಯ ವಿಚಾರವನ್ನ ಈಗ ಸೈದ್ಧಾಂತಿಕವಾಗಿ ಕಳೆದ ಸಲ ಬೇರೆ ಇದ್ದಾಗ ಇದನ್ನು ಒಪ್ಪಿಕೊಂಡು ಬಂದಾಗ ಎಲ್ಲರೂ ಕೂಡ ಈ ಕಿಶೋರಣ್ಣ ಹೇಳಿದ ಹಾಗೆ ಕರಾವಳಿ ಭಾಗದಲ್ಲಿ ರಾಷ್ಟ್ರೀಯತೆ ವಿಚಾರದಲ್ಲಿ ನಮ್ದು ರಾಜಿ ಇಲ್ಲ. ಹಾಗಾಗಿ ಒಂದು ಅವಕಾಶ ಅವ್ರಿಗೆ ಕೊಡ್ಲೇಬೇಕಂತ ಎಲ್ಲ ಕಡೆ ಕೂಡ ಆಗ್ರಹ ಇದೆ, ಚಿಕ್ಕಮಗಳೂರಿನ ಕಡೆ ಕೂಡ ಆಗ್ರಹ ಇದೆ, ಖಂಡಿತವಾಗಿ ಉಂಟು. ಯಾಕಂತ ಹೇಳಿದ್ರೆ ಹಿರಿಯರ ಹತ್ರ ಯಾರ ಹತ್ರ ತಿಳಿಸಬೇಕು ತಿಳಿಸಿದ್ದೇವೆ. ಇವಾಗ ಪತ್ರಿಕಾದ ಮಾಧ್ಯಮದ ಮೂಲಕ ನಾವೊಂದು ಈ ವಿಷಯವನ್ನ ತಿಳಿಸಿ ಅದು ಕೂಡ ಕೆಲಸವನ್ನ ಮಾಡ್ತೇವೆ, ಮಾಡ್ಲಿಕ್ಕಿದ್ದೇವೆ.
ಈಗ ನೀವು ಮೊಗವೀರರಿಗೆ ಟಿಕೆಟ್ ಕೇಳುವುದು ಬಿಜೆಪಿಯಲ್ಲಿ ಮಾತ್ರ.
ಮೊಗವೀರರಿಗೆ ಅಂತಲ್ಲ, ಮೀನುಗಾರ ಸಮುದಾಯಕ್ಕೆ.
ಇಲ್ಲ ಇಲ್ಲ ನೋಡಿ, ದಯವಿಟ್ಟು ಅದನ್ನ ಅದನ್ನೇ ಕ್ಲಿಯರ್ ಮಾಡಬೇಕು.
ಮೊಗವೀರಲ್ಲ, ಮೊಗವೀರಲ್ಲ, ಮೀನುಗಾರ ಸಮುದಾಯಕ್ಕೆ.
ಸಮುದಾಯ ನಾವನ್ನ
ಮೀನುಗಾರ ಸಮುದಾಯಕ್ಕೆ ಬಿಜೆಪಿಯಲ್ಲಿ ಮಾತ್ರ ಅಥವಾ ಕಾಂಗ್ರೆಸ್ ಅಲ್ಲೂ ಕೇಳ್ತೀರಾ?
ಮೀನುಗಾರ ಸಮುದಾಯ ಅಂದ್ರೆ ಎಲ್ಲರೂ ಬರ್ತಾರೆ ಅದರಲ್ಲಿ, ಅದು ಗೊತ್ತಿಲ್ಲ. ನಾವು ಬಿಜೆಪಿಯಲ್ಲಿ ಕೇಳಲಿಕ್ಕೆ ಬಂದು.
ಖಂಡಿತ ಇಲ್ಲಿ ಸ್ಪಷ್ಟ. ನಾನು ಮೊದಲು ಹೇಳಿದ ಹಾಗೆ ನಾವು ಮೀನುಗಾರರು. ಯಾಕಂತ ಹೇಳಿದ್ರೆ ಮೀನುಗಾರ ಅಂತ ಹೇಳಿದಾಗ ಎಲ್ಲರೂ ಬರ್ತಾರೆ. ನೀವು ಅದನ್ನ ಬೇಕಾದ್ರೆ ನೀವು ಅದನ್ನ ಸ್ಟಡಿ ಮಾಡ್ಬೋದು, ಮಲ್ಪೆ ಹಾರ್ಬರ್ಗೆ ಬಂದು ಸ್ಟಡಿ ಮಾಡ್ಬೋದು ಒಂದು. ಮತ್ತೆ ಪ್ರಮೋದ್ ಮಧ್ವರಾಜರ ವಿಷಯದಲ್ಲಿ ಖಂಡಿತವಾಗಿಯೂ ನಾವು ಕೇಳುವುದೇ ಅಂತ ಹೇಳಿ ಈ ಇವತ್ತಿನ ಪ್ರಸ್ತುತ ರಾಜಕೀಯ ಪರಿಸ್ಥಿತಿ ಹೇಗುಂಟು ಅಂತ ಹೇಳಿದ್ರೆ ಅವರಿಗೆ ಕೊಡ್ಲೇಬೇಕು, ಅವರನ್ನ ಸನ್ಮಾನ್ಯ ಪ್ರಧಾನಮಂತ್ರಿ ಅವರ ಹತ್ರ ಕಳಿಸಬೇಕಂತ ಹೇಳಿ. ಇದಕ್ಕಿಂತ ಒಂದು ಗಾಢವಾದ ವಿಚಾರ ಇದೆ. ನಮಗೆ ತಿಳಿದುಕೊಂಡಾಗೆ ನಮ್ದೊಂದು ರೆಸ್ಟ್ ಕೋರ್ಸ್ ಅಂತ ಇದೆ ಕರಾವಳಿ ಮೀನುಗಾರಿಕೆ ಶುರುವಾಗುವುದು. ನಿಮಗೆ ಕೇರಳ ಕೊಚ್ಚಿನಿಂದ ಗುಜರಾತ್ವರೆಗೆ, ಕೇರಳದ ಕೊಚ್ಚಿನಿಂದ ಗುಜರಾತ್ವರೆಗೆ ಒನ್ ಟೈಮ್ ಸ್ಟಾರ್ಟ್ ಆಗೋದು ಫಿಶಿಂಗ್ ಎಲ್ಲ, ಒಂದು ಋತು ಒಂದೇ ಅದು. ನಮಗೆ ತಿಳಿದ ಮಟ್ಟಿಗೆ ಯಾರು ಕೂಡ ಮೀನುಗಾರರ ಪರವಾಗಿ ಇರುವಂಥವರು, ಬಿಜೆಪಿಯಲ್ಲಿ ಇರುವಂಥವರು, ಸೆಂಟ್ರಲ್ ಅಲ್ಲಿ ಯಾರು ಕೂಡ ಇಲ್ಲ ಅಂತ ನಮ್ಮ ಅನಿಸಿಕೆ ಇಲ್ಲ. ಹಾಗಾಗಿ ನೇರವಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದನೆ ಕೊಡಬೇಕಲ್ಲಿ ಅಂತ ಆಳವಾಗಿ ಅಧ್ಯಯನ ಮಾಡಿರುವವರು ಮತ್ತೆ ಅಲ್ಲಿ ಅದರಲ್ಲಿ ತೊಡಗಿಸಿಕೊಂಡವರು, ಅದರ ಹಿನ್ನೆಲೆ ಇರುವವರು ಅಲ್ಲಿಗೆ ಹೋದ್ರೆ ಈ ಒಂದು ನಮ್ದು ರೆಸ್ಟ್ ಕೋಸ್ಟ್ ಏನಿದೆ ಕೇರಳ ಟು ಗುಜರಾತ್, ಅಲ್ಲಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೋದು ಒಂದು. ಮತ್ತೊಂದು ನಾನ್ ಕರಪ್ಟ್ ವ್ಯಕ್ತಿ, ಅದು ಯಾರು ಕೇಳಿದ್ರೆ ಅವರೊಬ್ಬ ಮೀನುಗಾರ ಅಂತ ಹೇಳಿ, ಅದು ಹೆಮ್ಮೆಯ ವಿಷಯ ನಮಗೆ. ಹಾಗಾಗಿ ಮತ್ತೊಮ್ಮೆ ಪುನಃ ಈ ವಿಷಯ ಎಲ್ಲ ಕ್ರೋಢೀಕರಿಸಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ ನಾವು.